ನಾನು ಈ ಉತ್ತರಕ್ಕೆ ಸಂಬಂಧಿಸಿದ ಫಾಲೋ ಅಪ್ ಕ್ವಶನ್ ಏನಿತ್ತು ಅಂದರೆ, ನೀವು ವೈಯಕ್ತಿಕವಾಗಿ ನಿಮ್ಮ ಬುಡಕ್ಕೆ ಬಂದಾಗ ಮಾತ್ರ ಸುಪ್ರೀಂ ಕೋರ್ಟಿಗೆ ಹೋಗ್ತೀರಿ, ದೇಶಕ್ಕೆ ಸಮಸ್ಯೆ ಆಗಿದೆ, ರಾಜ್ಯಕ್ಕೆ ಸಮಸ್ಯೆ ಆಗಿದೆ ಅಂದಾಗ ಸುಪ್ರೀಂ ಕೋರ್ಟಿಗೆ ಹೋಗೋದಿಲ್ಲ. RTI weak ಆಗಿಬಿಟ್ಟಿದೆ, ಇನ್ಫಾರ್ಮೇಷನ್ ಕಮಿಷನರ್ ಇಲ್ಲ, ಯಾಕೆ ಸುಪ್ರೀಂ ಕೋರ್ಟ್ಗೆ ಒಂದು ಅಪ್ಲಿಕೇಶನ್ ಹಾಕಬಾರ್ದು? ಇನ್ the same way, ಅಲ್ಲಲ್ಲ, ಒಂದು ನಿಮಿಷ, ಇನ್ the same way ನೀವು ದಿಲ್ಲಿ ತನಕ ಹೋಗಿ ಜಂತರ್ ಮಂತರ್ನಲ್ಲಿ ಇಡೀ ಕಾಂಗ್ರೆಸ್ ಕುತ್ಕೊಂಡು ಪ್ರತಿಭಟನೆ ಮಾಡ್ತೀರಿ, ರಾಜ್ಯಕ್ಕೆ ಅನ್ಯಾಯ ಆಗಿದೆ, ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ.
ನನಗೆ ಗೊತ್ತಿಲ್ಲ, ಕೆಲವರು ಹೋಗಿರ್ಬೋದು ಅನ್ನೋ ಗೊತ್ತಿಲ್ಲ.
ನಾನು ಮತ್ತೆ ಕೇಳ್ತಾ ಇದ್ದೀನಿ, ಯಾಕೆ ಸುಪ್ರೀಂ ಕೋರ್ಟ್ಗೆ ಒಂದು ಅಪ್ಲಿಕೇಶನ್ ಹಾಕೋದಿಲ್ಲ? Why are you hesitating?
ನೋಡಿ, ಸುಪ್ರೀಂ ಕೋರ್ಟು ಇದು ಮೂಲವಾಗಿ 15th finance ಕಮಿಷನಲ್ಲಿ ಆಗಿರುವಂಥ ಅನ್ಯಾಯ.
ಹಾಂ, ಸುಪ್ರೀಂ ಕೋರ್ಟ್ ಸರಿ ಮಾಡಲಿ,
ನೋಡಿ, ಕಾನೂನು ಪ್ರಕಾರ ಹೋದರೆ ಸುಪ್ರೀಂ ಕೋರ್ಟ್ ಫೈಟ್ ಮಾಡೋದು ಬೇರೆ ಪ್ರಶ್ನೆ.
ಅದ್ಯಾಕೆ ಬೇರೆ ಪ್ರಶ್ನೆ?
ನನಗೆ ಗೊತ್ತಿಲ್ಲ. See, I am not a legal expert whether it is possible or not. ನಾನು ಕೇಳಿ ಹೇಳ್ಬಿಡ್ತೀನಿ, whether it is possible or not ನನಗೆ ಗೊತ್ತಿಲ್ಲ.
Okay,
ಯಾಕೆಂತ ಹೇಳಿದ್ರೆ 15th finance commission is a constitution mandated ಇದು ಸಂಸ್ಥೆ ಅದು. ಸೊ ನಮಗೀಗ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾಕಾಯಿತು ಏನಾಯಿತು ಬಿಟ್ಬಿಡೋಣ. ನಮಗೆ ಯಾವ ರೀತಿಯಾಗಿ 14th finance commission ಪ್ರಕಾರ ಅದೇ ಪ್ರಕಾರ ನಡ್ಕೊಂಡು ಹೋಗಿದ್ದಿದ್ರೆ ನಮ್ಮ ರಾಜ್ಯಕ್ಕೀಗ ಸುಮಾರು 60,000 ಕೋಟಿಯಷ್ಟು ಬರಬೇಕಾಗಿರೋದು, ಏನು ಕಡಿತ ಆಯಿತು. ಈಗ ನಾವು ಈ ಹೋರಾಟ ಮಾಡದೆ ಹೋದರೆ, 16ನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ನ್ಯಾಯ ಸಿಗದೆ ಹೋದರೆ ಈ ರಾಜ್ಯಕ್ಕೆ ದೊಡ್ಡ ಅನಾಹುತ ಆಗ್ತದೆ ಆರ್ಥಿಕವಾಗಿ. ಸೊ ಈ ಹೋರಾಟ ಬೇಸ್ ಏನಿದೆ, ನಾವಿವತ್ತು ಪ್ರೆಷರ್ ಬಿಲ್ಡಪ್ ಮಾಡಬೇಕಾಗ್ತದೆ. ಬಿಲ್ಡಪ್ ಮಾಡಿ 16th finance commission ಪ್ರಾರಂಭ ಆಗುವ ಸಂದರ್ಭಕ್ಕೆ ಈ ನ್ಯಾಯವನ್ನು ಸರಿಪಡಿಸಲೇಬೇಕು. ಇಲ್ಲದೆ ಹೋದರೆ ನಾವೇನು ನಾವು ಕೊಡುವಂಥ ತೆರಿಗೆ ಪೂರ್ತಿ ನಮಗೆ ಇರಬೇಕು ಅಂತ ಹೇಳೋದಿಲ್ಲ. ಆದರೆ ನಮಗೆ ಎಷ್ಟು ಮೊದಲು ಬರ್ತಾಯಿತ್ತು ಅಷ್ಟಕ್ಕಾದರೂ ಇಟ್ಕೊಳ್ಬೇಕು, ನ್ಯಾಯಯುತವಾಗಿರಬೇಕು ಅಂತ ನಮ್ಮ ಹೋರಾಟ.
I can understand you are not, ನೀವು ಲೀಗಲ್ ಎಕ್ಸ್ಪರ್ಟ್ ಅಲ್ಲ, ಆದ್ದರಿಂದ ಇದನ್ನು ಕಾನೂನಿಗೆ ತೆಗೆದುಕೊಂಡು ಹೋಗಬಹುದು,
so ನನ್ನ ಪ್ರಕಾರ ಕಾನೂನು ಪ್ರಕಾರ ತೊಗೊಂಡು ಹೋಗೋಕೆ ಸಾಧ್ಯತೆ ಭಾಳ ಕಮ್ಮಿ ಇದರಲ್ಲಿ.
ಭಾಳ ಕಮ್ಮಿ ಇದೆ. ಆದರೆ you are a political expert, ನಿಮಗೆ ಗೊತ್ತು ಲೋಕಸಭಾ ಚುನಾವಣೆಗೆ ನರೇಷನ್ ಹೆಂಗೆ ಬಿಲ್ಡ್ ಮಾಡಬೇಕು ಅಂತ. You have got a right think. ಕೇಂದ್ರದಿಂದ ಅನ್ಯಾಯ ಆಗ್ತಾ ಇದೆ, ದಿಲ್ಲಿಯಿಂದ ಅನ್ಯಾಯ ಆಗ್ತಾ ಇದೆ, ಆದ್ದರಿಂದ ರಾಜ್ಯದಲ್ಲಿ ನಮಗೆ ಓಟ್ ಹಾಕಿ ಅನ್ನುವ ನರೇಷನ್ ಅಂದರೆ I appreciate for it. ಒಳ್ಳೆ ಒಳ್ಳೆ ಪಾಯಿಂಟ್ ಹಿಡ್ಕೊಂಡಿದ್ದೀರಿ ಅಂತ.
ನೋಡಿ, ಇಲ್ಲ ಇಲ್ಲ, ನಾನು ಪಾಯಿಂಟ್ ಇಟ್ಕೊಂಡಿಲ್ಲ. ನಾನು ಹೇಳ್ತೀನಿ, 3 ವರ್ಷದಿಂದ 4 ವರ್ಷದಿಂದ ಈ 15th finance commission ಬಂದಾಗಲೇ ನೀವು ಬೇಕಾದ್ರೆ ರೆಕಾರ್ಡ್ಸ್ ತಗೊಂಡು ನಾನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅವತ್ತು ಇದು ನಮ್ಗೆ ತೊಂದರೆ ಆಗುತ್ತೆ ಅಂತ, ಇದು ನಮ್ಗೆ ಅನ್ಯಾಯ ಆಗಿದೆ ಅಂತ ಅವತ್ತು ಹೇಳಿದೆ ನಾನು.
ಓಕೆ, ಹ್ಞೂ ಹ್ಞೂ ಓಕೆ, ಹ್ಞೂ
ತದನಂತರ ಸಿದ್ದರಾಮಯ್ಯವರು, ನಮ್ಮ ಪಕ್ಷದವರು ಕಳೆದ 3 ವರ್ಷದಿಂದ ವಿಧಾನಸಭೆಯಲ್ಲಿ ಹೇಳ್ತಾನೆ ಬರ್ತಾ ಇದ್ದೀವಿ, ಹೊರಗಡೆನೂ ಕೂಡ ಹೇಳ್ತಾನೆ ಬರ್ತಾ ಇದ್ದೀವಿ. ಇದು ಅವರು ಮತ್ತು BJPಯವರು ಕೂಡ, ಬೊಮ್ಮೆಯವರು ಕೂಡ ಒಪ್ಕೊಂಡಿದ್ದಾರೆ, ಹೌದು ಇದ್ರೆ ನಮ್ಗೆ ತೊಂದರೆ ಆಗಿದೆ ಅಂತ ಒಪ್ಕೊಂಡಿದ್ದಾರೆ.
ಹ್ಞೂ
ಸೊ ಅದ್ರ ಬಗ್ಗೆ is undisputed that ನಮಗೆ ಇದು ತೊಂದರೆ ಆಗಿದೆ ಅಂತ.
okay
ಬಟ್ ಈ ಸರಿಪಡಿಸ್ಕೊಳ್ಳೋದು ಹೇಗೆ ಈಗ?
ಓಕೆ,
ಯಾಕಂದರೆ ಕೇಂದ್ರ ಸರ್ಕಾರ ಇದೇ ರೀತಿಯಾಗಿ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಗೂ ಕೂಡ ತೊಂದರೆ ಆಗಿದೆ. ಈಗ ನಾವು ಹೆಚ್ಚು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ನಮಗೆ ವಾಪಸ್ ಬರ್ತಾ ಇರೋದು ಕಮ್ಮಿ ಆಗ್ತಾನೆ ಹೋಗ್ತಾ ಇದೆ. ನಾಳೆ ಪೊಲಿಟಿಕಲ್ ಡಿಲಿಮಿಟೇಷನ್ ಮಾಡೋಕೆ ಹೊರಟಿದ್ದಾರೆ. ನಾಳೆ ಪೊಲಿಟಿಕಲ್ ಡಿಲಿಮಿಟೇಷನ್ ಗೊತ್ತಾ ನಿಮ್ಗೆ ಏನಾಗುತ್ತೆ ಅಂತ? ಇದೇ ಪ್ರಕಾರ ಅವರು ಮಾಡ್ಕೊಂಡು ಹೋಗ್ಬಿಟ್ರೆ, ಇದೇ ಮಾನದಂಡಗಳ ಮೇಲೆ ಮಾಡ್ಕೊಂಡು ಹೋದರೆ ಇಡೀ ದಕ್ಷಿಣ ಭಾರತದಿಂದ ಸುಮಾರು 4ರಿಂದ 8 ಸೀಟು ಹೆಚ್ಚಾಗ್ಬೋದು ಪಾರ್ಲಿಮೆಂಟ್ ಸೀಟ್ಸ್. ಅದೇ ಪ್ರಕಾರ ಉತ್ತರ ಭಾರತದಲ್ಲಿ ಸುಮಾರು 80-90 ಸೀಟ್ಸ್ ಹೆಚ್ಚಾಗುವ ಸಾಧ್ಯತೆ ಇದೆ. ಆಗ ಪೊಲಿಟಿಕಲ್ ಪವರ್ ಹೊರಟೋಗ್ತದೆ.
ಓಕೆ, ಡಿಲಿಮಿಟೇಷನ್ ವಿಷಯಕ್ಕೆ ಬರ್ತೀನಿ ನಾನು.
ಅದು ಆಮೇಲೆ ನಾನು ಹೇಳ್ತಾ ಇರೋದು.
ಅಲ್ಲ, ನೋ,
ಸೊ ಇದೆಲ್ಲ ಕೂಡ ನಾವು ಫೈಟ್ ಮಾಡಬೇಕಾಗ್ತದೆ ಈಗ.
ಅದರ ಜೊತೆಗೆ ನಿಸ್ಸಂಶಯವಾಗಿ ಅನ್ಯಾಯವಾಗಿದೆ ಅನ್ನೋ ಮಾತನ್ನು ತಾವು ಹೇಳಿ.
ನಿಸ್ಸಂಶಯವಾಗಿ ಇದು ನಾವು ಅಧಿಕೃತವಾಗಿ ಡಾಕ್ಯುಮೆಂಟ್ ಸಮೇತ ಸದನದಲ್ಲೂ ಕೂಡ ಇಟ್ಟಿದ್ದೀವಿ, ಹೊರಗಡೆ ಕೂಡ ಹೇಳಿದ್ದೀವಿ.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.